ಈ ಸಂಘವಾಗಿ ಊರು ಅಂತ ಊರು ಕಲಾವಿದ್ರ ಆ ಈ ಊರಿಗೆ ಭಗವಂತ ಎಲ್ಲಲಿಂಗ ಆರಿಶಕ್ತಿ ಆ ಸಿರಿ ಸಂಪತ್ ಕುಳ್ಳೆತ್ತ ಹಾರೈಸಿ ಆ ಮಸೀಬ್ನಾಳ ಇದ್ದೇ ಸಿರಿಗೆ ಒಂದ್ ನಾವ್ ರೂಗಿ ಡೊಳ್ಳಿನ ಕಲಾವಿದರ ನಾವು ಜಟ್ರು ಗಾಯನ ಸಂಘ ಹಿರೇರೋಗಿ ಅಂತ ಹೇಳಿ ಸಂಘಕ್ಕ ಇದ್ದೇ ಸಿರಿಗೆ ನೂರ ರೂಪಾಯಿ ನಾವು ಸಂಘದಿಂದ ಕೊಟ್ಟಿರ್ತೀವಿ ಸ್ವೀಕಾರ ಮಾಡ್ಬೇಕು ಹಿರೇರುಗಿರಿ ಅದೇ ರೀತಿಯಾಗಿ ಡೋಳಿನ ಪದ ಕಲಾವಿದರಾದಂತವ್ರು ಹಿರೇರುಗಿ ಗ್ರಾಮದವರು ಯಾವ ಜಟ್ಟಿಂಗೇಶ್ವರ ಗಾಯನ ಸಂಘದವರು ಕಲೆ ಬಲ್ಲವರು ಕಲೆಯ ಬಲ್ಲವರು ಈಗ ಪದ ಕಲೆ ಕೊಲೆ ಆಗಬಾರ್ದು ನಿಲ ಹೊಂದಲಿ ಜಗತ್ತಿನೊಳಗ ಬಾತು ಕೊಡಬೇಕು ತಂಗಿ ಮೊದಲ ಎಲ್ಲಾ ಬೇಕಿದ್ರೊಳಗೆ ಯಾವ ಹೆಂಗ ಎಲ್ಲಾ ನನ್ನಿಂದ ಆಗೇತಿ ಪರಮಾತ್ಮ ಬೇಡಿದವರಿಗೆ ಬೇಕಾದ ಕೊಡ್ತಾನಂತ ಹೇಳತೇರಿ ಯಾರಿಗೇನ ಕೊಡ್ತಾನ್ರಿ ಪರಮಾತ್ಮ ಇವ್ಲಾಕಿ ಇಲ್ಲ ಪರಮಾತ್ಮ ಕೊಡ್ತಾನು ಅಂತ ಹೇಳಿದ್ರಿ ಐತಿ ಏನ ಕೊಡ್ಲಾಕ ಏನಿಲ್ಲ ಒಮ್ಮೆ ಸಾಮಾನುಗಳು ಹಂಗ ಒಮ್ಮೆ ಹಂಗ್ಯಾಕೋತ ಅದಕ್ಕೆ ಬದಲ ದೊಡ್ಡ ಗಡಿಯದಾರವ್ರಪ್ಪ ಎಲ್ಲ ಮಾತಾಡೋದು ಬೇರೆ ಇವ್ರಿಗೆ ಮಾತಾಡೋದು ಬೇರೆ ರೀ ಅಪ್ಪ ಹೌದು ಹೌದಿಲ್ಲ ದೊಡ್ಡ ತಳಿ ಗಡಿ ತಂದ್ ನಮ್ ಸಂಘಟ ಗಂಟಾ ಅಂದ್ರ ಅವ್ರು ಯಾವ ಲೆಕ್ಕಲಿ ಬರ್ತಾರ ನಾವು ಆ ಲೆಕ್ಕಲ್ಲಿ ಹೋಗ್ಬೇಕಾಗ್ತದ ನಮಗ ಕವಿ ಮತ್ತು ನಮ್ಮ ಗುರು ನಮಗ ತಾಯಿ ಆಟ ಆಶೀರ್ವಾದ ಕೊಟ್ಟ ಹಂಗ ಅವರು ಜ್ಞಾನ ಉಳವದ ತಿಳದವ್ರದಾರ ಬಳದವ್ರದಾರ ಎಲ್ಲಾ ತರ ಎಲ್ಲಾ ಗಡಿಗಳ ಸಂಘಟ ಅಡಕೆ ಮಾಡಿದವ್ರದ ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ರಿ ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ಲ ಆಟ ದೊಡ್ಡ ಮೇಳ ಬಂದದ ನಮ್ ಸಂಗಾಟ ಯಾವ ಮೇಳ ದೊಡ್ಡ ಮೇಳ ದೊಡ್ಡ ದೊಡ್ಡ ಮೇಳ ಅಂದೇನು அது கேஸ் பரமாத்மா கொடுத்த எல்லார்க்கு ಪರಮಾತ್ಮನ ಮೈ ಮೇಲೆ ಹಾಕೋಲಕ್ಕ ಬಟ್ ಅರಿವಿಲ್ಲ ಸರದ ಕೂತ್ ಏನೋ ಜಾಗ ಇಲ್ಲ ಮೈ ಮೇಲೆ ಗುಂಜಿ ಬಂಗಾರ ಇಲ್ಲ ಮೈ ಎಲ್ಲ ಹುಲಿ ಚರ್ಮ ಸುತ್ತ ಸುಡುಗಾಡದೊಳಗ ಬೂದಿ ಕೊಂಡ್ರು ಪರಮಾತ್ಮ ಬಾಗಪ್ಪ ಜಾ ನನಗ ನಿನಗ ಏನು ಕುಡತ ನೀವ ನಾವ ಕುಡ್ತಿದ್ದ ನೀವು ಇಲ್ಲಿ ಹಾಡ್ಲಾಕ್ ಬರ್ತಿದ್ದಿನ್ಕೊಡೋ ಕುಡತಾನಂತ ಮನ್ಯಾಗ ಕಿಡಕಿ ಅಂದಿ ಒಗೀತಿದ್ದಾವ್ ನಿಮಗ ಹಂಗಿಲ್ಲ ದುಡ್ಕಿ ಮಾಡಬೇಕುಕಿ ಮಾಡಬೇಕು ಆಮೇಲೆ ಕೈ ಹಿಡಿಯಬೇಕು ಹೌದು ದುಡಿಕರ ಎಲ್ಲ ಹಂಗೈಯ್ಯನ ದೇವ್ರ ನನಗೆ ಈ ದೇವ್ರ ಬೇಕಾಗಿಲ್ಲ ರೀ ಕಡಿ ದೇವ್ರ ಕ್ರತ ತ್ರೇತಾ ದ್ವಾಪಾರ ಕಲಿಯುಗ ಈ ದೇವ್ರ ನನಗ ಬೇಕಾಗಿಲ್ಲ ಕಡೆ ಕೃತ ತ್ರಿತ ದ್ವಾಪಾರ ಕಲಿಯುಗ ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಎಲ್ಲಿ ಪರಮಾತ್ಮ ಕರಗದಾನೋ ಬೆಳ್ಳಗದಾನೋ ಕೆಂಪದಾನೋ ಹಸುರದಾನೋ ಯಾವಗ ಕಂಡಾನೆ ಏನು ಉಣಸ್ಯಾನೆ ಏನ ತಿನ್ಸಾನೆ ಯಾವ ಬೆಟ್ಟೆಗೆನು ಸಂಗೋಗಿ ಊರಾಗ ಹೊತ್ತು ಹೊಂಡೋಗುಡದ ಇಲ್ಲಿಯದಾನ ನನ್ನ ಪರಮಾತ್ಮ ಕೈಯ ಹಿಡದ ತೋರ್ಸ್ರಿ ಬಾಗಪ್ಪಜ ನಿಮ್ಮ ಪುಣ್ಯದಿಂದ್ರೆ ಸಂಗೋಗಿ ಊರಾಗ ದಿವ್ ಕಾಣಲಿ ನಾವು ನೋಡ್ತೀವಿ ಅಂದ ನಾವು ಹೊಡ್ ಆಡಿಕೆ ಅವ್ರು ಮಾಡಿದ್ವಿ ಖರೆ ಅವ್ರು ಯಾರು ದೇವರ ತೋರಿಸಿಲ್ಲ ನಮಗೆ ನಿಮ್ಮ ಪುಣ್ಯದಿಂದ ಯಾಕೋ ಯಾಕೋದಕ್ಕೆ ಪರಮಾತ್ಮ ಎಲ್ಲಿ ಅವನ ಕಣ್ ತುಂಬಾ ಹಿಡಿದು ಹೊರ್ಸ್ಬೇಕ ಕೈಯಾಗ ಇಲ್ಲೇ ಅದಾನ ಹಿಂಗದ ಈ ಕೂತಿರೋ ದೇವರ ಹೇಳ್ಬೇಡ್ರಿ ಇವ್ರನ್ನ ದೇವ್ಗೋಡ್ರಿ ಒಬ್ಬ ಪೂಜಾರಿ ಯದ ಮುಂಜಾನೆ ಹೋಗಿ ಒಂದು ಕೊಡ ನೀರು ಸುರಿವಿ ಮೂರು ಬಟ್ಟು ವಿಭೂತಿ ಹೆಚ್ಚು ನಾಲ್ಕು ಉದ್ಕಡಿ ಬೆಳಿಗ್ಗೆ ಸುದ್ದ್ ಮಾಡೋತಕ್ಕ ಜಳಕ ಮಾಡಲ್ದ ಕೂತಿರ್ತಾವ್ ಗುಡಿಯಾಗಿನ ದೇವ್ರ ಪೂಜಾರಿ ಹೋಗಿ ಒಂದ್ ಕೊಡ ನೀರು ಸುರತಕ ಗಪ್ಪ ಗಪ್ಪ ಇರ್ತಾವ್ ಆಮೇಲೆ ಊದ್ ಹಾಕಿದ ನೋಡಿ ನೋಡ್ರಿ ಸಣ್ಣಂಗೆ ಸಣ್ಣ ಯಾರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡುದು ಯಾರೇ ಅರಿಬಿ ಹಾಕೊಂಡು ಹಾಕಿದ ಬಳಕ ಅರಿಬಿ ಹಾಕೊಳ್ಳೋದು ಈ ದೇವ್ರ ನನಗ ಬೇಕಾಗಿ ಆ ಪರಮಾತ್ಮ ಅದ್ರಲ್ಲಿ ಅವನು ಎಲ್ಲಿ ಆದು ಬೇಕಾಗ್ಯ ದೇವರನ್ನು ಸ್ವಾರಸ್ಯ ಮಾರ್ಗದ de, de ವಿಶ್ವಾಸ ನಮಗ ಎಲ್ಲ ರೇವರ ಸ್ವಾಸ ನಮಗೇನಾ ಈ ಗಂಡ ಹಾಡೋ ಶ್ವಾಸ ಭಾಗಿಯಾಗ ಏ ನಮ್ಮ ನಿಮ್ಮ ಯಶ್ವಾಸ ನಮಗ ಎಲ್ಲ ರಂಗ ದೇವರ ವಿಶ್ವಾಸ ನಮಗೇನ ಈ ಗಂಡ ಹಾಡರಿ ಶ್ವಾಸ ಗೇನಾ <stairs> pues ி கேந்த அச்சு பழ சரசிய படதேவன் எங்கிய நிமதேவர பாலத்தில் வீழுவேத்தி வியா பாலதிம கந்த காசிமான அனந்த கந்த காசிமான அனந்த காசிமான

ಸದಾ ಗಣಪನ ಗಣಪತಿ ಸೋತ್ರ ಮಾಡ್ಯಾರಿ ಮಾಡ್ಯಾರ ಆದ ಇರುವತ್ತ ಕನಕ ಆಗ್ರ ವಿಗ್ರಹ ಪೂಜೆ ಮಾಡ್ರಿ ಮೂವತ್ತ ಮೂರು ಕೋಟಿ ದೇವ್ರಿ ಇರ್ಬಾರಕ ಹೇಳಿರ್ಲೇ ಮೂವತ್ತ್ ಮೂರು ಕೋಟಿ ಗಣಪತಿಗಳ್ ಅವತ್ ಏನೋ ಹೇಳ್ಕೊತ ಬಾಂದ್ರಿ ಬಾಳ ಕೇಳಂಗಿಲ್ಲ ಗಣಪತಿ ಸ್ತೋತ್ರ ನೀವು ಮಾಡಿರಿಪಾ ಅಂದ್ರ ಆದಿ ಗಣಪತಿ ಇದ್ರೆ ಮಾಡ್ರಿ ಅನಾದಿ ಇದ್ರೆ ಮಾಡ್ರಿ ಈ ಗಣಪತಿ ಏನೋ ತಾಯಿ ಮಗನೋ ಏನೋ ತಂದೆ ಮಗನೋ ಹೇಳುದ್ರಿ ಮಗಾನೋ ಇಷ್ಟುದ ವಿಷಯ ಬೇಕಾಗಿಲ್ಲ ಗಣಪತಿ ಆದಿದ್ರೆ ಮಾಡ್ರಿ ಅನಾದಿದ್ರೆ ಮಾಡ್ರಿ ತಾತ್ಕಾಲಿಕ ಮಾಡ್ರಿ ಸದ್ಯದ್ರೆ ಮಾಡ್ರಿ ಏನ ತಾಯಿ ಮಗನೋ ಏನ ತಂದೆ ಮಗನೋ ಎಷ್ಟು ಎಷ್ಟೋ ಹೆಚ್ಚಿಂದ ಏನು ಬೇಕಾಗಿಲ್ಲ ತಂದೆ ಮಗ ಅದಾನಂದ್ರಿ ಸಭಾ ಸಭಾಪಂಡಿತ ವಿಜ್ಞಾಪನೆ ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಯ್ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ ಈ ಕಲಾವಿದರಿಗೆ ಬೆಳೆಸುವಂಥ ಸಂಗೋ ಗ್ರಾಮ ಇದು ಕಲಾವಿದ್ರಿ ಊರಿದು ಒಂದು ಲಾಗ ಒಂದು ವಾಲಗಂದ್ರೆ ಎತ್ತದ ಕೈ ಅಂತ ಇದ್ದಂತ ಊರಿದು ಇಂಥ ಊರು ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾ ಮತ್ತು ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ ಆ ಜಾತ್ರೆಗೆ ನಮ್ಮ ಇದ್ದೇಶಿ ಕೇಳಿದ್ರಿದ್ದೇಶ್ ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ ಅವ್ಯಾರು ಬಾಳಗೇರಿ ಚಂದ ಚಂಜಲಿಯನ್ ಒಂದೂರ ಮಂದಿತ್ತು ನೂರು ಮಂದಿ ಇತ್ತು ಮೂರು ಇಲ್ಲ ಈ ಸಂಘರ್ ಕಲಾವಿದ್ರ ಊರದ ಈ ಊರಿಗೆ ಭಗವಂತ ಎಲ್ಲಲಿಂಗ ಆದಿಶಕ್ತಿ ಆ ಸಿರಿ ಸಂಪತ್ ಕುಳ್ಯತ ಹಾರೈಸಿ ಆ ಮಸೀಬ್ನಾಳ ಇದ್ದೇ ಸಿರಿಗೆ ಒಂದ್ ನಾವ್ ಹುಗಿ ಡೊಳ್ಳಿನ ಕಲಾವಿದರು ನಾವು ಆ ಜಟ್ಟಿಂಗೇಶ್ವರ ಗಾಯನ ಸಂಘ ಹಿರೇರೋಗಿ ಅಂತ ಹೇಳಿ ಸಂಘಕ್ಕ ಈ ದೇಶ ನಾವು ಸಂಘದಿಂದ ಕೊಟ್ಟಿರ್ತೀವಿ ಸ್ವೀಕಾರ ಮಾಡಬೇಕು ಹಿರೇರೋಗಿರಿ ಅದೇ ರೀತಿಯಾಗಿ ಡೋಳಿನ ಪದ ಕಲಾವಿದರಾದಂಥವ್ರು ಹಿರೇರೋಗಿ ಗ್ರಾಮದವರು ಯಾವ ಜೆಟ್ಟಿಂಗೇಶ್ವರ ಗಾಯನ ಸಂಘದವರು ಕಲೆ ಬಲ್ಲವರು ಕಲೆಯ ನೆಲೆಬಲ್ಲವರು ಈಗ ಪದ ಕಲೆ ಕೊಲೆ ಆಗಬಾರ್ದು ನೆಲೆ ಹೊಂದಲಿ ಜಗತ್ತಿನೊಳಗ ಬೆಳಗಲ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕೊಟ್ಟಾರ ನನ್ನ ತಾಯಿ ದೇವಿ ಆಗಲಿ ಮಾಯಾವ ದೇವಿ ಆಗಲಿ ಅವರ ಮನೆಯೊಳಗೆ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡಲೆ ತಿಳ್ಕೊಂಡು ಹಣವನ್ನು ಸ್ವೀಕಾರ ಈಗ ಏನು ಜನ ಸಣ್ಣವರಿದ್ರು ಕೂಡ ಈ ದೊಡ್ಡ ಸಭೆ ಕುಡಿಯೋದಲ್ಲ ಆರು ಗಂಟೆವರೆ ತನ ಈ ಮಂದಿನ ಎಬ್ಬಿಸಬಾರ್ದು ಹಂಗ ಹಾಡಿಕೆ ಮಾಡಬೇಕಿಲ್ಲಿ ನಾವು ಈ ಸಂಗ ಗ್ರಾಮದಾಗ ಈ ಬಾಳ ಕಲಾವಿದ್ರೆ ಎಲ್ಲ ನಾನು ಎಷ್ಟು ಸಲ ಇಲ್ಲಿ ಬಂದ ಕುಲಕಾಣಿ ಅವ್ರು ಬಿದ್ದಿರಿ ಸ್ವಾಮ ಇಂಗ್ಲೇಶ್ವರ ಸಿರಸಲ್ಲ ಸೋನಿಯಾಳ ಗೌಡ ಲಮಾಣ್ ತುಕಾರಮ್ಮ ಕೂಡ ಸೇವಾ ಮಾಡಿದೀವಿ ಇಲ್ಲಿ ನಾವು ಮಂದಿನ ಎಬ್ಬಿಸಿಲ್ಲ ಹಂಗೆ ಎಬ್ಬಿಸ ಎಬ್ಬಿಸಬಾರ್ದು ಆ ಭಾಗಪ್ಪಣ್ಣಗ ನಾ ಹೇಳ್ತೀನಿ ಭಾಗಪ್ಪಣ್ಣ ಇವತ್ತ ಮರಾಜಿ ಒಟ್ಟೆ ಕಾಯ್ದಿಲ್ಲ ಹಂಗ ಅಡಿಗೆ ಮಾಡಿಲ್ಲ ಅಜ್ಜ ಹಂಗಿಲ್ಲ ಹಾ ಇದು ಆಗಬೇಕು ಭಾಗಪ್ಪನವ್ರಿಗೆ ನಮ್ಮ ಸಂಘದಿಂದ ಒಂದ್ ನೂರ ಒಂದ್ ರೂಪಾಯಿ ಕೊಡ್ತೇವೆ ಸ್ವೀಕಾರ ಮಾಡಬೇಕು ಅದೇ ರೀತಿ ನಿಂಗಪ್ಪ ಜ್ಯೋತ ಸರ್ವಜ್ಞ ಅಂತ ಹೇಳ್ತಾನೆ ಸಂಘ ಎರಡು ಉಂಟು ಒಂದು ಬಿಡು ಒಂದು ಹಿಡಿ ಸಾರ ಸಜ್ಜ ಅಂತ ಸಂಘ ಲೇಸು ಕೂಡಲು ಸಂಘಮ ದೇವ ಅಂತ ಹೇಳಿ ಅದಕ್ಕೆ ಸಂಘದಿಂದ ಇದು ಆಶೀರ್ವಾದ ಬಂದಂದ್ರೆ ಇಷ್ಟೇ ಅಷ್ಟೇ ಅಂಕಿ ಸಂಖ್ಯೆ ಕಟ್ಲಕ್ಕೆ ಬರೋದಿಲ್ಲ ಇದಕ್ಕೆ ಇದರಂತೆ ಈ ಅಜ್ಞಾನಿ ಮಕ್ಕಳಲ್ಲಿ ಇಂಥ ಕಲೆ ನೆಲೆಸಿ ಜನಸೇವೆ ಮಾಡಲಿಕ್ಕೆ ಇನ್ನೂ ಅವಕಾಶ ಆಗಲಿ ತಿಳಿದುಕೊಂಡು ಆ ಸಂಘದ ವತಿಯಿಂದ ಒಂದು ನೂರದ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಇದು ಮಹಾಶೀರ್ವಾದ ಆ ಸಂಘ ಹಂಗೆ ಪ್ರಫುಲ್ಯವಾಗಿ ಬೆಳೀತಾ ಇರಲಿ ತಿಳ್ಕೊಂಡು ಆ ಗುರುನಾಥ್ನಲ್ಲಿ ಬೇಡಿಕೊಂಡು ಈ ಹಣ ಸ್ವೀಕರಿಸ್ತಾ ಇದ್ದೀನಿ ಅನ್ನಿಸ್ತಕ್ಕಿ ಮಾಹನವರು ಚಿಂಚೋಳಿ ಇವರಾದ್ರೂ ಕೂಡ ಐವತ್ತೊಂದು ರೂಪಾಯಿ ಆಶೀರ್ವಾದ ರೂಪದಿಂದ ಕೊಟ್ಟು